ಸಿಗರೇಟ್ ತೆಗೆದು ಹಿಂಗೆ ಎಸಿತೀನಿ, ಅಯ್ಯೋ ನಂದು 16 ರೂಪಾಯಿ ಹೊಟ್ಟೋಯ್ತು ಅಂತ ಕಿರ್ಚ್ಬಿಟ್ರು ಜೋರಾಗಿ.
ಸರ್ ನಾನ್ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕಲ್ಲ ಕೇಳ್ತಾರಲ್ಲ, ಸ್ಕೂಲ್ಗೆ ಹೋಗ್ಬಿಡಿ.
ಅಯ್ಯೋ ನಾನು ಎದ್ದೋಗ್ತೀನಿ.
ಸೊ ಎದುರುಗಡೆ ಇದ್ದವನು ಇದೆಲ್ಲ ಒಂದ್ ಕಾಮಿಡಿನಾ, ಓ ನಗ್ಸ್ಬಿಡ್ತೀಯಾ, ಓ ನಾನ್ ನೋಡ್ಬಿಡ್ಲಾ ಅಂದ್ರೆ ಸ್ಕೂಲಿಗೆ ಹೋಗಿ ರೀಲ್ ಹಾಕಿರ್ತಿದ್ದೆ ನಾನು.
ಸ್ಕೂಲ್ ಎಲ್ಲ ಹೋಗಿದ್ದೀರ?
ಕಿತ್ತು ಕೆರ ಹಿಡಿದು ಹೆಂಗಂದ್ರೆ ಬೆಳಗಿನ ಜಾವನೇ ಒಂದ್ ಕ್ವಾರ್ಟರ್ ಹಾಕೊಂಡೆ ಸ್ಕೂಲಿಗೆ ಹೋಗೋ ಪರಿಸ್ಥಿತಿಲಿ ಇದ್ವಿ. ಫಸ್ಟ್ ಬೆಂಚ್ ಹುಡುಗರೆಲ್ಲ ಸರ್ ಆಗ್ತಾರೆ, ಲಾಸ್ಟ್ ಬೆಂಚ್ ಹುಡುಗರೆಲ್ಲ ಸ್ಟಾರ್ ಆಗ್ತಾರೆ. ಇಷ್ಟೇ
ಹೆಂಗೆ?
ಹಿಂಗೆ.
ಎಸ್, ಈಗಾಗಲೇ Hiranya ಸಿನಿಮಾ ಪ್ರಮೋಷನ್ ಅಲ್ಲಿ ನಾವಿರುವಂತದ್ದು. ಇಷ್ಟೊತ್ತು Rajvardhan ಅವ್ರನ್ನ ಮಾತಾಡ್ಸ್ದೆ, ಸ್ವಲ್ಪ ಒಂಚೂರು ಸೀರಿಯಸ್ ಮ್ಯಾಟರ್ ಎಲ್ಲ ಮಾತಾಡ್ಸ್ಬಿಟ್ಟೆ. ಅಂಡ್ ಈಗ ಸದ್ಯಕ್ಕೆ ನಮ್ ಜೊತೆ ಈಗ ಇರುವಂತದ್ದು ಹುಲಿ ಜಾಯ್ನ್ ಆಗಿದ್ದಾರೆ. ಹುಲಿ ಬಂದ್ರೆ ಒಂದು ಗರ್ಜನೆ ಇರ್ಲಿ ಅಂತ. ಸೊ ಸದ್ಯಕ್ಕೆ ಹುಲಿನ ಈಗ ಕರ್ಕೊಂಡ್ ಬಂದಿರುವಂತದ್ದು, ಹುಲಿನ welcome ಮಾಡುವಂತ ಸಮಯ. ಕಾರ್ತಿಕ್ ಹುಲಿ ಅವರೇ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್. ನಮಸ್ತೆ. ಹುಲಿನ ಅಲ್ಲ ಸಿಂಹನ ಸೀರಿಯಸ್ ಮಾಡಿ ಹುಲಿನ ಕಾಮಿಡಿ ಮಾಡಿ.
ಈಗ ಮತ್ತೆ Rajvardhan ಮತ್ತೆ welcome back.
Thank you sir, thank you.
Yes, ಈಗ ಒಂದಷ್ಟೆಲ್ಲ ಮ್ಯಾಟ್ರ್ ಮಾತಾಡಿದ್ವಿ. ಈಗ ಹುಲಿ ಪಕ್ಕದಲ್ಲಿದೆ, ಹುಲಿನ ಹೆಂಗ್ ಮಾತಾಡ್ಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನ್ಗೆ.
ಅಯ್ಯೋ ಸದ್ಯ ಹೊಡೆದೊಂದು ಮಾತಾಡ್ಸ್ಕೊಳ್ಳಿ, ಮತ್ತೆ ಹೆಂಗಾರ ಮಾತಾಡ್ಸ್ಕೊಳ್ಳಿ.
ಹೆಂಗಾರ ಮಾತಾಡ್ಸ್ಕೊಳ್ಳಿ. ಎಸ್ ಕಾರ್ತಿಕ್ ಅವ್ರೆ, ಈಗ ಒಂದಷ್ಟು ಜನಗಳನ್ನ ಎಷ್ಟು ಮಟ್ಟಿಗೆ ನಗ್ಸಿದೀರಾ, ಜನ ಎಷ್ಟು ಇಷ್ಟಪಡ್ತಾ ಇದಾರೆ ಕಾರ್ತಿಕ್ ಅವ್ರನ್ನ ಪ್ರತಿಯೊಬ್ರು ಕೂಡ ಗೊತ್ತು. ಸಿನಿಮಾ ಅಂತ ಬಂದಾಗ, ಈ ಸ್ಕಿಟ್ ಅಂತ ಬಂದಾಗ ಬೇರೆ, ರಿಯಾಲಿಟಿ ಶೋ ಅಂತ ಬಂದಾಗ ಬೇರೆ, ಸಿನಿಮಾ ಅಂತ ಅಂದಾಗ ಬೇರೆ.
ಹೌದು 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 ಹೌದು
ಈಗ ಬರೀ ಕಾಮಿಡಿ ಅನ್ನೋದೇ ಇರಲ್ಲ, ಕೆಲವೊಂದು ಎಮೋಷನ್ ಸ್ಕಿಟ್ ಇರುತ್ತೆ, ಎಲ್ಲವೂ ಕೂಡ ಮಾಡ್ಬೇಕಾಗತ್ತೆ.
ಹೌದು ಹೌದು ಹೌದು
ಸೊ ಅದು ನಿಮ್ಮ ಫಸ್ಟ್ ಕಾಂಬಿನೇಷನ್ Rajvardhan ಸರ್ ಜೊತೆ ಹೆಂಗಿತ್ತು?
ಹೌದು ಹೌದು. ನಾನು ಮೊದಲೇ ಹೇಳಿದೆ ಅದನ್ನೇ. ತುಂಬಾ ಅಂದ್ರೆ ಒಬ್ಬ ಕಾಮಿಡಿ ಆರ್ಟಿಸ್ಟು ಕಾಮಿಡಿ ಮಾಡ್ಬೇಕಂದ್ರೆ ಕೋ ಆರ್ಟಿಸ್ಟ್ ತುಂಬಾ ಕಂಫರ್ಟಬಲ್ ಆಗಿರ್ಬೇಕು.
ಕರೆಕ್ಟ್.
ಸೊ ಎದುರುಗಡೆ ಇದ್ದವನು ಇದೆಲ್ಲ ಒಂದ್ ಕಾಮಿಡಿನಾ, ಓ ನಗ್ಸ್ಬಿಡ್ತೀಯಾ, ಓ ನಾನ್ ನೋಡ್ಬಿಡ್ಲಾ ಅಂದ್ರೆ ಅಂತವನಾದ್ರೂ ಏನು ಮಾಡಕ್ಕಾಗಲ್ಲ. ಸೊ ನಾವೇನೋ ಚಿಕ್ಕದಾಗಿ ಮಾತಾಡೋಷ್ಟೊತ್ತಿಗೆ ಸಖತ್ತಾಗಿತ್ತು ಗುರು ಅಂದ್ರೆ ನೆಕ್ಸ್ಟ್ ಏನೋ ಮಾಡಕ್ಕೆ ಒಂದು ಇನ್ಸ್ಪಿರೇಷನ್ ಇರುತ್ತೆ. ಆ ತರ ಕ್ಯಾರೆಕ್ಟರ್ Rajvardhan ಸರ್ದು. ಸೊ ಫಸ್ಟ್ ಡೇ ಎಂಟ್ರಿ ಕೊಟ್ಟಾಗ್ಲಿಂದನೂ ನಂಗೆ ಪರಿಚಯನೇ ಇಲ್ಲ. ಸೊ ಒಬ್ರಿಗೊಬ್ರು ಪರಿಚಯನೇ ಇಲ್ಲ. ಸಿನಿಮಾದಲ್ಲಿ ನೋಡಿದೀವಿ ಅಥವಾ ಇವ್ರು ನನ್ನ ಶೋಲ್ ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ ನಂಗೆ ನೋಡಿ. ಸೊ ಏನಿದೆ ಆದ್ರೂ ಎದುರುಗಡೆ ಸಿಕ್ಕಿದಾಗ ಬೇರೆ ತರ ಇರುತ್ತೆ. ಈಗ ನಾವು ಎಷ್ಟೇ ಶೋ ಮಾಡಿದ್ರು ಸಿನಿಮಾನ ಝೀರೋ ಇಂದನೇ ಸ್ಟಾರ್ಟ್ ಮಾಡ್ಬೇಕು. ಯಾಕಂದ್ರೆ ಸ್ಟೇಜ್ ಮೇಲೆ ಆಕ್ಟ್ ಮಾಡೋದಕ್ಕೂ ಇದು ಸಿನಿಮಾದಲ್ಲಿ ಆಕ್ಟ್ ಮಾಡೋಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ನಾವ್ ಅಲ್ಲಿ ತುಂಬಾ ಓವರ್ ಆಗಿ ಆಕ್ಟ್ ಮಾಡಿ ನಗ್ಸ್ಬೋದು. ಸೊ ಇಲ್ಲಿ ಮೈಲ್ಡ್ ಆಗಿ ಆಕ್ಟ್ ಮಾಡ್ಬೇಕು. ಅಲ್ಲಿ ಮಾಡೋದು ಅಲ್ಲಿ 100% ಮಾಡಿದ್ರೆ ಸಿನಿಮಾದಲ್ಲಿ ನಾನು 1% ತರ್ಬೇಕು ಅದನ್ನ. ಸೊ ಅಲ್ಲಿ ಆ 1% ಅಂತಂದು ನಗ್ಸೋದಿದೆಯಲ್ಲ, ದೊಡ್ಡ ಕಷ್ಟ ಅದು. ಸೊ ಅವಾಗ ತುಂಬಾ ದೊಡ್ಡ ಚಾಲೆಂಜ್ ಇರೋದು ಎದುರುಗಡೆ ಯಾವ ಆರ್ಟಿಸ್ಟ್ ಇರ್ತಾರೆ, ಏನಂತಾರೆ, ನನ್ನನ್ನು ಒಪ್ಕೊಂತಾರ ಇಲ್ಲ ಅಂತ. ಆ ಥರದ ವಿಷಯದಲ್ಲಿ ತುಂಬಾ ಸಪೋರ್ಟಿವ್ ಆಗಿದ್ರು ಇವರು, ಡೈರೆಕ್ಟ್ರು ಎಲ್ಲರೂ ಸಪೋರ್ಟಿವ್ ಆಗಿದ್ರು.
ಎಸ್
ಸೊ ನನ್ಗೆ ತುಂಬಾ ಖುಷಿ ಇದೆ. ಸೊ ಕಾಮ್ ಆಗಿ ಖುಷಿ ಖುಷಿಲಿ. ಸೊ ಅಂದ್ರೆ ನಾವಿಬ್ರೇನು ಸ್ಕೂಲಿಂದ ಫ್ರೆಂಡ್ಸ್ ಏನೋ ಅನ್ನೋ ರೇಂಜಿಗೆ ಅಷ್ಟು ಏನು ಫಿಯರ್ಲೆಸ್ ಆಗಿ ಆಕ್ಟ್ ಮಾಡಿದ್ವಿ.
ಎಸ್,
ನನ್ಗೆ ಸೆಟ್ಟಿಗೆ ಪ್ರತಿ ಸೆಟ್ಟಿಗೆ ಹೋಗ್ಬೇಕಾದ್ರೂ ನಂಗೆ ಫಸ್ಟ್ ದಿನ ಸ್ಕೂಲಿಗೆ ಹೋದಷ್ಟೇ ಭಯ ಇರುತ್ತೆ. ಗುರು ಯಾರು ಗುರು ಡೈರೆಕ್ಟ್
ಸ್ಕೂಲಿಗೆ ಹೋಗಿದ್ರ ನೀವು?
ಅಲ್ಲ, ಸ್ಕೂಲ್ ತನಕ ಹೋಗುತ್ತೆ, ಸ್ಕೂಲ್ ತನಕ ಸ್ಕೂಲಿಗೆ ಹೋಗಿ ರೀಲ್ ಹಾಕಿರ್ತಿದ್ದೆ ನಾನು.
ಸ್ಕೂಲ್ ಎಲ್ಲ ಹೋಗಿದ್ದೀರ?
ಅಯ್ಯೋ ಊರಲ್ಲೇ ಏನೋ ಆಗಿರ್ತಿದ್ದೆ, ಅಟ್ಲೀಸ್ಟ್ ತೋಟದ ಕೆಲಸನಾರು ಮಾಡ್ಕೊಂಡಿರ್ತಿದ್ದೆ ನಾನು.
ಸ್ಕೂಲಿಗೆ
ಸ್ಕೂಲ್ಗೆ ಹೋಗಿದ್ದೆ.
ಸ್ಕೂಲ್ಗೆ ಹೋಗಿದ್ರೆ
ಸ್ಕೂಲಿಗೆ ಹೋಗದೆ ಇದ್ದಿದ್ದಕ್ಕೆ ಇವಾಗ ಮಿಂಚ್ತಾ ಇರೋದು ನೀವು.
ನೋಡ್ರಿ, ಇಂಡಸ್ಟ್ರಿ ಬರ್ಬೇಕಂದ್ರೆ ಕರೆಕ್ಟಾಗಿ ಸ್ಕೂಲಿಗೆ ಹೋಗ್ಬಾರ್ದು. ಸಾರ್ ನಾನ್ ಬೆಳಿಬೇಕಂದ್ರೆ ಏನ್ ಮಾಡ್ಬೇಕಲ್ಲ ಕೇಳ್ತಾರಲ್ಲ, ಸ್ಕೂಲ್ಗೆ ಹೋಗ್ಬಿಡಿ.
ಅಯ್ಯೋ, ನಾನು ಎದ್ದೋಗ್ತೀನಿ.
ನಾಳೆ ಫಾಲೋ ಮಾಡೋ ಪೇರೆಂಟ್ಸ್ ಗಳೇನಾದ್ರು ಬಂದ್ರೆ ಓ Huli Karthik ಅಂತ.
ಅವರು ಫಾಲೋ ಮಾಡ್ತಾರೆ, ಆದ್ರೆ ದೊಣ್ಣೆ ಪರ್ಕೆ ಹಿಡ್ಕೊಂಡ್ ಫಾಲೋ ಮಾಡ್ತಾರೆ.
ಅದೇ ಈಗ ಹುಡುಗರೆಲ್ಲ ನೋಡ್ತಾ ಇರ್ತಾರೆ, ಮಕ್ಳೆಲ್ಲ ನೋಡ್ತಾ ಇರ್ತಾರೆ, ಓಕೆ Huli Karthik ಸಿನಿಮಾ ಮಾಡಿದ್ರೆ ಪ್ರಮೋಷನಲ್ ವಿಡಿಯೋ ಇದೆ ನೋಡೋಣ ಅನ್ಬಿಟ್ಟು.
ಹಾ ನೋಡ್ರಿ, ನಾನು ಇನ್ನೂ ಒಂದ್ ಸಿಂಪಲ್ ಆಗಿ ಹೇಳ, ಫಸ್ಟ್ ಬೆಂಚ್ ಹುಡುಗರೆಲ್ಲ ಸರ್ ಆಗ್ತಾರೆ, ಲಾಸ್ಟ್ ಬೆಂಚ್ ಹುಡುಗರೆಲ್ಲ ಸ್ಟಾರ್ ಆಗ್ತಾರೆ. ಇಷ್ಟೇ
ಆಯ್,
ಹೆಂಗೆ ಈಗ
ಹಿಂಗೆ.
ಬಟ್ ಲಾಸ್ಟ್ ಬೆಂಚ್ಗಾದ್ರೂ ಸ್ಕೂಲ್ಗೆ ಹೋಗ್ಲೇಬೇಕು.
ಸ್ಕೂಲ್ ಈಗ ಅದೇ ಈಗ ಅದನ್ನೇ ಕೇಳ್ತಾ ಇರೋದು ನಾನು. ಲಾಸ್ಟ್ ಬೆಂಚಲ್ಲಿ ಆದ್ರೂ ಕುತ್ಕೋತಿದ್ದೆ ಸ್ಕೂಲ್ ಹೋಗಿ.
100% ಕೂರ್ತಾ ಇದೆ. ನಿಮ್ಗೆ ಗೊತ್ತಿಲ್ಲ, ನಾನು PUC ತನಕ ಮಾತ್ರ ಥರ್ಡ್ ಕ್ಲಾಸ್ ವಿದ್ಯಾರ್ಥಿ. ನಿಜವಾಗ್ಲು PUC ತನಕ ಅಂತೂ ಕಿತ್ತೋದ ಕಚಡ ವಿದ್ಯಾರ್ಥಿ. ಅದೇನೋ ಡಿಗ್ರಿ ಬಂದ ಮೇಲೆ ಜ್ಞಾನೋದಯ ಆಯ್ತು, ಅಷ್ಟೊತ್ತಿಗೆ ನಮ್ದೆಲ್ಲ ಮುಗ್ದೋಗಿತ್ತು.
ಏನು
ಅಂದ್ರೆ ಭವಿಷ್ಯ. ಈ ಡಿಗ್ರಿ ಬಂದ್ರ ಮೇಲೆ ಬೇಡ ಗುರು ಇವೆಲ್ಲ ಗಲಾಟೆ ಪಲಾಟೆ ಥೋ ಏನೋ ಒಂಚೂರು ಒಳ್ಳೆಯವ್ರೊಳಗನ ಅಟ್ಲೀಸ್ಟ್ ಒಂದು ಸತಿನಾದ್ರೂ ಸ್ಕೂಲಿಗೆ ಒಬ್ಬ ಆದರ್ಶ ವಿದ್ಯಾರ್ಥಿ ಅಂತ ಹೆಸರು ತಗೋಣ ಅನ್ಕೊಂಡು ಡಿಗ್ರಿಲಿ ಅದ್ ನಂಗೆ ಸಿಕ್ತು. ಅದ ಬೆಂಗಳೂರು ಬಂದ್ಬಿಟ್ಟಿದೆ, SLC fail ಆಗಿ 3 ವರ್ಷ ಬೆಂಗಳೂರು, ಯಶವಂತಪುರ.
PUC ಯಾಕೆ ಅಷ್ಟೊಂದು ಹಾಳಾಗಿದ್ದು? ಅದಕ್ಕೆ
ಫುಲ್ಲು ಹೋಟ್ಲು ಸವಾಸ, ಅಲ್ಲಿ ಫುಲ್ಲು ಸ್ಲಮ್ಮು ಅದು ಇದು ಅಂತ ಎಲ್ಲ ಮಾಡ್ಕೊಂಡು ಕಿತ್ತು ಕೆರ ಹಿಡಿದು ಹೆಂಗಂದ್ರೆ ಬೆಳಗಿನ ಜಾವನೇ ಒಂದ್ ಕ್ವಾರ್ಟರ್ ಹಾಕೊಂಡೆ ಸ್ಕೂಲಿಗೆ ಹೋಗೋ ಪರಿಸ್ಥಿತಿಲಿ ಇದ್ವಿ. ಹಂಗಿದ್ವಾ ಅದೆಲ್ಲ ಆಯ್ತು. ಸೊ ಅದೆಲ್ಲ ಎಕ್ಸ್ಪೀರಿಯನ್ಸ್. ಇವತ್ತು ಏನೇ ಮಾಡಿದ್ರು ಅದೇ ಎಕ್ಸ್ಪೀರಿಯನ್ಸ್.
ಸೊ ಅಂತ ಸ್ಕಿಟ್ಗಳೇನಾದ್ರು ಬಂದ್ರೆ ಈಸಿಯಾಗಿ ಮಾಡ್ಬಿಡ್ತಾರೆ. ಇವೆಲ್ಲ ನಾನು PUC ಮಾಡ್ಬಿಟ್ಟಿದ್ದೆ.
ಎಣ್ಣೆ ಹೊಡೆಯೋದೆಲ್ಲ ಯಾಕೆ ಹೇಳಿ ಟಗರುಪಲ್ಲಿ ಹಿಟ್ಟಾಗಿದ್ದು? ಎಣ್ಣೆ ಹೊಡೆ ಕ್ಯಾರೆಕ್ಟರ್. ಹಂಗಂತ ದೊಡ್ಡ ಪಿಯೋಟ್ ಅನ್ಕೋಬೇಡಿ, ಚೂರ್ ಚೂರೇ ಕುಡಿಯೋದು ನಾನು.
ಚೂರ್ ಚೂರ್ ಅವಾಗ ಅವಾಗ ಮಾತ್ರ.
ಚೂರ್ ಚೂರೇ ಚೂರ್ ಚೂರೇ ಚೂರ್ ಚೂರು ಚೂರ್ ಚೂರೇ ಕುಡಿಯೋದು, ಎಷ್ಟೊತ್ತಂತ ಗೊತ್ತಿಲ್ಲ, ಚೂರ್ ಚೂರೇ ಕುಡಿಯೋದು ಅಷ್ಟೇ.
ಹಾ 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 ಹೋಟೆಲ್ ಚೂರ್ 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 ಹೋಗ್ತಾ ಇರುತ್ತೆ ಅಷ್ಟೇ. ಓಕೆ, ಈಗ
ನಿಮ್ಗೆ ಟೆನ್ಷನ್ ಆಗ್ತದೆ ಇನ್ನು ಹಾಕ್ಬೇಕಾ ಬೇಡ ಅಂತಲ್ಲ. ನೋಡ್ರಿ, ನಂದೊಂದ್ ಸಿಂಪಲ್, ನಾನು ಏನ್ ಗೊತ್ತಾ ಬ್ರೋ, ಈಗ ನಿಮ್ ಮುಂದೆ ಕುತ್ಕೊಳೋದು, ಕುಡಿಯಲ್ಲ ಅಂತ ಹೇಳೋದು, ನಾಳೆ ಎಲ್ಲೋ ಕುಡಿತಾ ಇರೋದು, ಅದನ್ನ ಯಾರೋ ವಿಡಿಯೋ ಮಾಡೋದು, ಈಗ ನನ್ನ ಮಗ ಡವ್ ಮಾಡ್ತಾನೆ, ಇದೆಲ್ಲ ಯಾಕೆ?
ಯಾಕ್ ಬೇಕು ಇದ್ದಿದ್ದಂಗೆ ಹೇಳಿ ಅಷ್ಟೇ.
ಈರದ್ನ ಇದ್ದಿದ್ದಂಗೆ ಹೇಳ್ಕ ಬದ್ಕೊಬಿಡ್ತೀನಿ ಸಾಯಿಲ್ಲ, ಏ ಅವ್ನ ಅವತ್ತಲ್ಲೇ ಹೇಳಿದ್ದ ಬಿಡ ಅಂತ ಸುಮ್ನೆ ಆಯ್ತಾರೆ ಅಲ್ವಾ? ಸುಳ್ಳು ಹೇಳಿದ್ರೆ ಸಿಗಾಕೊಳ್ಳೋದು.
ಈಗ ಅವ್ರು ಹೇಳ್ತಾ ಇದ್ರು, ನಾನು ರಿಯಾಲಿಟಿ ಶೋ ಮಾಡಿದ್ ನೋಡಿದ್ರು ನೋಡ್ಲಿಲ್ವೋ ಯಾರಿಗ್ ಗೊತ್ತು, ಸುಮ್ನೆ ಹೇಳ್ತಾ ಇದೀನಿ ಅನ್ಬಿಟ್ಟು. ಹೆಂಗೆ ಅವ್ರ ಶೋಸ್ಗಳೆಲ್ಲ ಇದ್ದಾಗ ಮನೇಲಿ ಇದ್ದಾಗ ನೋಡ್ತಿದ್ರ, ಹೆಂಗ್ ಅನಿಸ್ತಾ ಇತ್ತು?
ನೋಡಿದ್ ನೋಡಿ ನಂದು ಮನೇಲಿದ್ದಾಗ ನೋಡೋದೇನು, ಅವ್ರದ್ದೆಲ್ಲ ಸ್ಕಿಟ್ಗಳೆಲ್ಲ ಕಟ್ಟಾಗಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಅಲ್ಲ, ಅದೆಲ್ಲ ತುಂಬಾ ನೋಡಿದೀವಿ.
ಹಾ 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 ಓಕೆ
ನಾನ್ ತಮಾಷೆಗೆ ಹೇಳಿದ್ದು, ನಿಜವಾಗ್ಲೂ ನೋಡಿದ್ದಾರೆ.
ಓಕೆ. ಅವ್ರ ಹುಲಿ ಸ್ಟೆಪ್ಸ್ಗಳು ಗೊತ್ತಾ ಹೆಂಗ್ ಆಗ್ತಾರೆ ಅಂತ? ಹುಲಿ ಹುಲಿ ಅನ್ಕೊಂಬಂದ್ರೆ ಹೆಂಗ್ ಆಗ್ತಾರ, ಫುಲ್ ಬಾಡಿ
ಅಯ್ಯೋ,
ಇಲ್ಲ, ಆಗ್ತಾರೆ ಆಗ್ತಾರೆ, ಆಮೇಲೆ ಆಗ್ತಾರೆ, ಆಮೇಲೆ ಆಗ್ತಾರೆ.
ಲ್ಯಾಂಗ್ವೇಜ್ ಚೇಂಜ್ ಆಗೋಗುತ್ತೆ. ಆಗ್ತಾರೆ ಆಮೇಲೆ ಆಗ್ತಾರೆ. ಈಗ ಅವ್ರು ಒಂದಷ್ಟು ಹೇಳ್ತಾ ಇದ್ರು, ಸ್ಕೂಲಲ್ಲಿ ಇದ್ದ ಹೆಂಗಿದ್ದೆ, PUC ಇದ್ದ ಹೆಂಗಿದ್ದೆ, ಡಿಗ್ರಿಲಿ ಬಂದಾಗ ಒಬ್ಬ ಆದರ್ಶ ಸ್ಟೂಡೆಂಟ್ ಆದೆ ಅಂತ. ಈಗ ತಂದೆಯವರು ಒಂದಿದ್ರು, ಅವಾಗ ನೀವು ಹೇಳ್ತಾ ಇದ್ರಿ ತಂದೆಯವ್ರನ್ನ ಚೆನ್ನಾಗಿ ಓದ್ಬೇಕು ಅಂತ ಎಲ್ಲ ಇತ್ತು ಅಂತ. ಹೆಂಗಿದ್ರಿ ಮನೆ ಬಿಟ್ಟು ಹೊರತು ಪಡಿಸಿದ್ರೆ ಸ್ಕೂಲಲ್ಲಿ ಕಾಲೇಜಲ್ಲಿ ಅಂತ ಹೆಂಗಿದ್ರಿ?
ಒಳ್ಳೆ ಸ್ಟೂಡೆಂಟ್.
ಒಳ್ಳೆ student. First last bench, middle, first?
ಒಳ್ಳೆ ಸ್ಟೂಡೆಂಟ್ ಅಷ್ಟೇ ಸರ್.
ಯಾವ ಬೆಂಚು ಅಂತ
ಈಗ ಏನ್ ಗೊತ್ತಾ, ಅವ್ರದ್ದು ಏನಾಗಿರುತ್ತೆ, ತುಂಬಾ ಹೈಟ್ ಇರ್ತಾರಲ್ಲ, ಲಾಸ್ಟ್ ಅಲ್ಲಿ ಹಾಕಿರ್ತಾರೆ,
ಯಾವ ಹಿಂದೆ ಹಾಕಿರ್ತಾರೆ,
ಹೈಟ್ ವೈಸ್ ಕೂರಿಸ್ತಾರಲ್ಲ
ಹೈಟ್ ಇದಾರೆ ಅಂತ.
ಹೈಟ್ ವೈಸ್ ಕೂರಿಸ್ತಾರೆ.
ಅದಕ್ಕೆ.
ಹಂಗಂತೂ ತುಂಬಾ ನಾವು ಕೆಟ್ಟವ್ರು ಅನ್ಕೊಳ್ಳ, ಲಾಸ್ಟ್ ಅವರೆಲ್ಲ ಒಳ್ಳೆಯವ್ರು ಇರ್ತಾರೆ, ಅಲ್ಲೇ ಹೋದವ್ರು ಇರ್ತಾರೆ.
ಇಲ್ಲ,
ಈ ಹೈಟ್ ಸಮಸ್ಯೆ ಆದಾಗ ಅವ್ರು ನಿನ್ನ ಹಾಕಿರ್ತಾರೆ.
ಲಾಸ್ಟ್ ಯಾವ ಹಿಂಗೆ ಅವಾಗ್ಲೂ ಹಂಗಿದ್ರ?
ತುಂಬಾ ಹೈಟ್ ನಾನು ಫಸ್ಟ್.
ಅವಾಗಿಂದ ಫಸ್ಟ್ ಇಂದ ಹೈಟ್ ಇದ್ರೆ ಸೊ ಹಂಗ ಲಾಸ್ಟ್
ನಾನು 10th 6 feet ಇದ್ದೆ.
ಅಂದ್ರೆ ನಿಮ್ ಅಂದಾಜೇನು, ಸಿನಿಮಾಗ್ ಬರ್ತಾರಂತ ಯಾವ್ದು ಉದ್ದ ಮಾಡಿದ್ದಾರೆ ಅಂತನಾ?
ಎಲ್ಲದು ಉದ್ದ ಆಗ್ಬಿಟ್ರು ಅಂತ.
10th ಅಲ್ಲೇ 6 ಫೀಟ್, ಹಂಗಾದ್ರೆ ಲಾಸ್ಟ್ ಬೆಂಚ್ ಅಲ್ಲೇ ಕೂರಿಸ್ತಾ ಇದ್ರ ಹೈಟ್ ವೈಸ್ ಅಂತಂದಾಗ.
ಲಾಸ್ಟ್ ಬೆಂಚ್ 100%.
ಓಕೆ, ಬೋರ್ಡ್ ಸ್ವಲ್ಪ ಹೆಂಗ್ ಕಾಣಿಸ್ತಾ ಇತ್ತು? ಮುಂದೆ ಇದ್ದವರೆಲ್ಲ ಕಾಣಿಸ್ತಾ ಇದ್ರು ಅವಾಗ?
ನಾನು ಅಂದ್ರೆ ವಿಷುವಲ್ ತಗೊಂಡ್ಬಿಟ್ಟೆ, ವಿಷುವಲ್ ಡಿಪಾರ್ಟ್ಮೆಂಟ್ ಕೊಟ್ಟೋದೆ ನಾನು.
ಹಾ,
ನಾನು ಮಾಸ್ಟರ್ ಆಫ್ ವಿಷುವಲ್ ಆರ್ಟ್ಸ್, ಚಿತ್ರಕಲಾ ಪರಿಷತ್ತಲ್ಲಿ ಮಾಸ್ಟರ್ಸ್ ಮಾಡಿದ್ದೀನಿ.
ಓಕೆ.
ಅದು ಬೇರೆ ಥರನೇ ಇರುತ್ತೆ, ಪ್ರಾಕ್ಟಿಕಲ್ ವರ್ಕ್ಸ್ಗಳು ಜಾಸ್ತಿ ಇರುತ್ತೆ, ಥಿಯರಿ ಕಮ್ಮಿ.
ಹ್ಮ್ ಹ್ಮ್
ತುಂಬಾ ಮಜಾ ಆಯಿತು ನಾನು ಓದಿದ ಸಬ್ಜೆಕ್ಟು.
ಓಕೆ ಓಕೆ. ಸೊ ಹಂಗಾಗಿ ಅಂಥದ್ದೆಲ್ಲ ಏನು ಹೇಳೋ ತರ ಏನು ಇರ್ಲಿಲ್ಲ.
ಏನ ಅಷ್ಟೊಂದು ಯಾವತ್ತೂ ಇರಿಟೇಟ್ ಆಗ್ತಿರ್ಲಿಲ್ಲ ವ್ಯಕ್ತಿಗಳಿಗೆ.
ಓಕೆ,
ಅಂದ್ರೆ ಮನುಷ್ಯರಿಗೆ ಅದ್ ಏನ್ ಹೇಳ್ಕೊಡ್ತಿದ್ರ ಅರ್ಥ ಆಗ್ದಿದ್ದಾಗ್ಲೇನೆ
ಹೌದು
ಇರಿಟೇಟ್ ಆಗುತ್ತ.
ಎದ್ದೋಗ್ಬಿಡೋಣ ಸಾಕು, ನಮ್ದಲ್ಲ ಇದು ಅನ್ಸುತ್ತೆ.
ಹ್ಮ್ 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 ಹ್ಮ್
ಬಟ್ ನಮ್ಗೆ ಯಾವತ್ತು ಹಂಗ ಅನ್ನಿಸ್ಲಿಲ್ಲ. ಇಷ್ಟಪಟ್ಟೆ ಹೋಗಿದ್ದಲ್ಲ ಸಿನಿಮಾಗ್ ಬಂದಾಗೇನು, ಅದನ್ನು ಸಿನಿಮಾದಲ್ಲಿ ಒಂದಷ್ಟು ನಮ್ಗೆ ಇಷ್ಟ ಇಲ್ಲ ಅಂದ್ರೆ ಮಾಡ್ಬೇಕಾಗತ್ತೆ,
ಹ್ಮ್ ಹ್ಮ್
ಹೌದು.
ಕಲ್ತ್ಬಿಟ್ಟು ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಕಾಲೇಜ್ ಟೈಮು ಅದೇ ತರ ಇತ್ತು.
ಓಕೆ, ಈಗ ಸಿನಿಮಾದಲ್ಲಿ ಅಂತ ಬಂದಾಗ ನಿಮ್ದು ಸೀರಿಯಸ್ ರಗಡ್ ಕ್ಯಾರೆಕ್ಟರ್, ಕಾರ್ತಿಕ್ದು ಬೇರೆ ತರ ಕ್ಯಾರೆಕ್ಟರ್, ಹಿಂಗೆ ಕಾಂಬಿನೇಷನ್ ಎಂದು ನಿಮ್ದು ಸಿನಿಮಾದಲ್ಲಿ?
ರಾಂಗ್ ಕಾಂಬಿನೇಷನ್ ಇದು ಆಕ್ಚುಲಿ, ತುಂಬಾ ರಾಂಗ್ ಕಾಂಬಿನೇಷನ್.
ಹೌದಾ?
ನಾನು ಸೀರಿಯಸ್ ಆಗಿರ್ಬೇಕು, ಹಿಂಗೇ ಮುಖ ಮಾಡ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ಯಾವ್ದೋ ಒಂದ್ ಸೀನ್ ನಡೀತಾ ಇತ್ತು, ಇಬ್ರು ಡ್ರಿಂಕ್ ಮಾಡ್ಕೊಂಡ್ ಕೂತಿರ್ತೀವಿ, ಸಿಗರೇಟ್ ತೆಗೆದು ಹಿಂಗೆ ಎಸಿತೀನಿ, ಅಯ್ಯೋ ನಂದು 16 ರೂಪಾಯಿ ಹೊಟ್ಟೋಯ್ತು ಅಂತ ಕಿರ್ಚ್ಬಿಟ್ರು. ಜೋರಾಗಿ ಜೋರಾಗಿ ಕಿರ್ಚ್ಕೊಂಡ್ಬಿಟ್ರು, ನಂದು 16 ರೂಪಾಯಿ ವೇಸ್ಟ್ ಆಗೋಯ್ತು ಅಂತ. ನಾನು ನೆಕ್ಸ್ಟ್ ಡೈಲಾಗ್ ಹೇಳ್ಬೇಕಾ, ಇಲ್ಲ ನಗ್ಬೇಕಾ, ಏನ್ ಮಾಡ್ಬೇಕು ಅನ್ನೋದು ನನ್ಗೆ ಗೊತ್ತಾಗ್ತಿಲ್ಲ.
ಓಕೆ,
ನಾನು ಸುಮ್ಮನೆ
ಇಲ್ಲ, ನಾನು ರಾಜ್ ಸರ್ ಬಗ್ಗೆ ಒಂದು ಹೇಳ್ಬೇಕು. ಅವರು ಆ ಕ್ಯಾರೆಕ್ಟರ್ ನೋಡಿ ಹೆಂಗಿದೆ, ಆ ಪೋಸ್ಟರ್ ನೋಡಿದ್ರೆ ಗೊತ್ತಾಗೋದು. ನಾನ್ ನೋಡಿದಾಗ್ಲೂ, ಫಸ್ಟ್ ಟೈಮ್ ನೋಡಿದಾಗ್ಲೂ ಅದೇ ತರ ಕಾಣಿಸ್ತಾ ಇದ್ರು ಅವ್ರೇನು. ನಾನು ಹೋದಾಗ ಅವರು ವಿತ್ ಕಾಸ್ಟ್ಯೂಮೇ ಬರ್ತಾ ಇದ್ರಲ್ಲ, ಹೆಂಗ್ ಗುರು ಯಪ್ಪ ರಣ ಇದ್ದಂಗ ನಿಂಗೆ, ದೇವ್ರೇ ಬೇಜಾರ್ ಬಿಡಿ ಹಿಂಗೆ ಅನ್ಕೊಂಡ್ಬಿಟ್ಟು ಕೂತಿದ್ನ. ಬಟ್ ನಮ್ ಸೀನ್ ನಡಿಬೇಕಾದ್ರೆ ಫಸ್ಟ್ ಇವ್ರು ನಕ್ಕೊಂಡ್ಬಿಡೋರು. ಅವಾಗ ಗೊತ್ತಾಯ್ತು ಹೊರಗಡೆಯಿಂದ ರಗಡು, ಒಳಗಡೆಯಿಂದ ಮಗು ತರ ಇದಾರೆ.
ಆ ಕ್ಯಾರೆಕ್ಟರ್ಗಷ್ಟೇ ಅದು ಆ ಥರ ಇದ್ದಿದ್ದು.
ನಾನು ಸಡನ್ ಆಗಿ ನೀವು ನೋಡಿದ್ರು ಯಾರು ಹಿಂಗ ಹಿಂಗ ಅನ್ಸ್ಬಿಡೋದು, ಆ ತರ ಇದೆ ನಿಮ್ಗೆ ಔಟ್ಲುಕ್ಕು ಆ ತರ ಇತ್ತು ಅದು. ಅಷ್ಟು ರಗಡ ಅಂದ್ರೆ ನಿಮ್ಗೆ ಅವ್ರು ಕ್ಯಾರವನ್ ಇಳಿದು ಸೆಟ್ ಒಳಗಡೆ ಬರುವಾಗಲೇ ಕ್ಯಾರೆಕ್ಟರ್ ಒಳಗಿರ್ತಿದ್ರು ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ. ಆ ಮುಂಜ ಅಷ್ಟು ಡೆಡಿಕೇಶನ್ ಇರ್ಬೇಕಲ್ವಾ ನಿಮ್ಗೆ. ಹೆಂಗಿರ್ತೀವಿ, ಆ ಸರ್ ಆಕ್ಷನ್ ಅಂದ್ರು ಕೂಡ ಹಿಂಗಂದ್ರೆ ನಿಮ್ಗೆ ಅಷ್ಟು ವರ್ಕೌಟ್ ಆಗಲ್ಲ ಅದು.
correct correct correct.
ನಾವ್ ಇಡೀ ದಿನ ಆ ಕ್ಯಾರೆಕ್ಟರ್ ಅಲ್ಲಿ ಇರ್ಬೇಕು. ಸೊ ಆ ತರ ಕ್ಯಾರೆಕ್ಟರ್ ಅಲ್ಲಿ ಇರ್ತಿದ್ದು. ನಮ್ದು ಹೆಂಗಿದ್ರು ನಡೀತದ್ ಬಿಡಿ, ಕಿತ್ತೋಗಿರೋ ನನ್ ಮಗಳು ಕ್ಯಾರೆಕ್ಟರ್ ಅಲ್ವಾ, ಅದಕ್ಕೆ ಮೊದ್ಲೇ ಕಿತ್ತೋದಾರ ಇರ್ಬೇಕು. ಬಟ್ ನನಗೆ ಅದೇ ಅನ್ಸಿದ್ದು. ಸೊ ಈ ತರ ಇರ್ತಾರೆ. ಬಟ್ ನಮ್ದೇನೋ ಒಂದ್ ಡೈಲಾಗ್ ಹೇಳಿದ್ರೆ ಕೂಡ ಫಸ್ಟ್ ಇವ್ರೇ ನಕ್ಕೊಂಡ್ಬಿಡೋರು. ನಕ್ಕೊಂಡ್ಬಿಟ್ಟು ಹಾ ರೆಡಿ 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 ರೆಡಿ, ಇನ್ನೇನಾದ್ರು ಇದೆಯಾ ನೀವು ಮತ್ತೆ ಇನ್ನೇ ಹೌದೌದು.
ಫುಲ್ ನನ್ಗೆ ಡಿಸ್ಟರ್ಬ್ ಆಗ್ಬಿಡ್ತೀನ ಇಲ್ಲ ಮತ್ತೆ ನಗಿಸ್ಬಿಡ್ತಾರ, ಹಿಂಗ್ ಗೊತ್ತಾಗ್ತಿರ್ಲಿಲ್ಲ ಅದು ನನ್ಗೆ. ಅಂದ್ರೆ ಅದು ಸಖತ್ ಡಿಸ್ಟರ್ಬಿಂಗ್ ಕ್ಯಾರೆಕ್ಟರ್, ರಾಣಾ ಅನ್ನೋ ಕ್ಯಾರೆಕ್ಟರ್ ಇದೆಯಲ್ಲ, ಅವ್ನ ಲೈಫಲ್ಲಿ ತುಂಬಾ ಏನೇನೋ ನಡೀತಾನೆ ಇರುತ್ತೆ.
ಹ್ಮ್ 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 ಹ್ಮ್
ಒಂದ್ ಹೆಲ್ಪ್ ಕೇಳ್ಕೊಂಡ್ ಬರ್ತೀನಿ ಇವ್ರ ಹತ್ರ.
ಹ್ಮ್ ಹ್ಮ್
ಬಟ್ ಆದ್ರೂ ಒಂದ್ ರಾಣ ಅದು ಒಂದು ಬಿಟ್ಕೊಡಂಗಿಲ್ಲ.
ಹೌದೌದು, ಹೆಂಗ್ ಗೊತ್ತಾ, ಎಲ್ಪ್ ಕೇಳ್ಕೊ ಬಂದಿರೋದು ನನ್ನ ಹತ್ರ, ನಮ್ಮನೆ ಎದುರು ಸಿಡ್ಕೊಂಡ್ಬಿಟ್ಟಿರ್ತಾರೆ.
ಎದುರಿಸಿ ಅವ್ರ ಮನೇಲಿ ಇಟ್ಕೊಂಡು ಅವ್ರನ್ನೇ ಕೆಲ್ಸದವ್ರ ತರ ಇಟ್ಕೊಂಡು ಅವ್ರ ಮನೇಲಿ ಇರ್ತೀನಿ, ಎಲ್ಲ ಅವ್ರದೇ ಇಟ್ಕೊಂಡು.
ನಮ್ದೇ ಎಣ್ಣೆ, ನಮ್ದೇ ಮನೆ, ಎಲ್ಲ ನಮ್ದೇ. ಭಯ ನಮ್ಗೆ.
ಭಯ, ಕೊಡ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಎಲ್ಲ ಹೊಡೆದು ಬಿಡ್ತಾರ ಅಂತ.
ಹೊಡೆದ್ಬಿಟ್ರೆ ಒಂದೇ ಪೆಟ್ಟು ಸತ್ತೇ ಹೋಗ್ಬಿಡ್ತೀನಿ, ಡಮ್ ಅಂದಿದೆ. ಎಂತರಾದ್ರಿ ಇದು.
ಓಕೆ, ಈಗ Huli Karthik, ಈಗ ನಾನು ರಿಯಾಲಿಟಿ ಶೋನ ಟಿವಿನಲ್ಲಿ ನೋಡಿರ್ತೀವಿ, ಸಿಕ್ಕಾಪಟ್ಟೆ ನಗಿಸ್ಬಿಡ್ತಾರೆ. ರಿಯಲ್ ಲೈಫಲ್ಲಿ ಹೆಂಗೆ ಕಾರ್ತಿಕ್ ಅವರು?
ತುಂಬಾ ಸೀರಿಯಸ್ ನಾನು ಆಕ್ಚುಲಿ, ತುಂಬಾ ಸೀರಿಯಸ್.
ಸೀರಿಯಸ್.
ನಿಜ ಹೇಳ್ತಾ ಇದ್ದೀನಿ, ಇದು ಕಾಮಿಡಿ ಅಲ್ಲ.
ಆಕ್ಚುಲಿ ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ವಿ, ಅವ್ರು ಕಾಮಿಡಿಗಿಂತ ಸೀರಿಯಸ್ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹ್ಮ್ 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 ಹ್ಮ್
ನನ್ಗೆ ಅವ್ರು ತುಂಬಾ ತಲೆಯಲ್ಲಿದೆ ಅದು, ಒಂದ್ ಯಾವ್ದಾದ್ರು ನೆಕ್ಸ್ಟ್ ಸಿನಿಮಾ ಮಾಡಿದ್ರೆ ಕಂಪ್ಲೀಟ್ ಕಾಮಿಡಿ ಕಟ್ ಮಾಡಿಸ್ಬಿಟ್ಟು ಸೀರಿಯಸ್ ಕ್ಯಾರೆಕ್ಟರ್ ಮಾಡಿಸ್ಬೇಕು ಅವ್ರ ಹತ್ರ ಅಂತ.
Serious. Thank you bro, ನನ್ನ ದೊಡ್ಡ ಕನ್ಸದು.
ಅಂದ್ರೆ ಎಲ್ಲ ಆರ್ಟಿಸ್ಟ್ಗಳಿಗಿರತ್ತೆ, ನಮ್ ತಂದೆಗೂ ಇರತ್ತದು.
ಹೌದು ಹೌದು
ಕರೆಕ್ಟ್ ಕರೆಕ್ಟ್.
ಕಾಮಿಡಿ ಏನಂದ್ರೆ ಇವ್ರನ್ನ ಕಾಮಿಡಿ ತರನೇ ತೋರಿಸ್ಬೇಕು, ಕಾಮಿಡಿ ಮಾಡಿ ಕಾಮಿಡಿ ಮಾಡಿ ಅದೆಲ್ಲ ಬೇರೆ ಬೇರೆ ಮಾಡಿಸ್ಬೇಕು.
ಹ್ಮ್ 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 ಹ್ಮ್
ಈಗ ತಾನೇ ಪರೋಟ ಸೂರ್ಯ ಅವ್ರದ್ದು ಹೇಳ್ತಿದ್ರು, ಅವರೆಲ್ಲ ಯಾವ ತರ ಸ್ಟ್ಯಾಂಡ್ ಆದ್ರು ಹೀರೋಗಳಾಗಿ.
ಹ್ಮ್
ಇವತ್ತು ಅವ್ರ ಸಿನಿಮಾಗಳಿಗೆ ಮಲಯಾಳಿ ಆರ್ಟಿಸ್ಟ್ಗಳು
ಹೌದು ಹೌದು.
ಹೌದು.
ಎಲ್ಲ ಗೆಸ್ಟ್ ಅಪಿಯರೆನ್ಸ್ ಗಳು ಮಾಡ್ತಾ ಇದಾರೆ. ಸೊ ಆ ತರ ಸ್ಟೇಜ್ ಅಲ್ಲಿ ಬರೋ ಒಬ್ರು ಹೀರೋ 100% ಆಗ್ತಾರೆ ಮುಂದೆ ಒಂದು ದಿನದಲ್ಲಿ.
ಅಯ್ಯೋ, ಹೀರೋ ಬೇಡ ಸರ್, ನನಗೆ ವಿಲನ್. ನನ್ಗೆ ಏನಂದ್ರೆ ತುಂಬಾ ದೊಡ್ಡ ವಿಲನ್, ಮಾಸ್ ವಿಲನ್ ಆ ತರ ಅಲ್ಲ ನನ್ಗೆ. ನನಗೆ ಹೆಂಗಂದ್ರೆ ಈ ತಮಿಳ್ ಸಿನಿಮಾದಲ್ಲೆಲ್ಲ ಇರ್ತಾವ ನಿಮ್ಗೆ ಚಪ್ಪರ್ಗಳ ತರ, ಈ ರೋಡಲ್ಲಿ ಕುಡಿದು ರೋಡಲ್ಲಿ ಬಿದ್ದು ಈ ಪಾಪ್ಕಾರ್ನ್ ಮಂಕಿ ಟೈಗರ್ ಅಲ್ಲಿ ಡ್ಯಾಲಿ ಸರ್ ಮಾಡಿದಾರಲ್ಲ, ಆ ತರ ಕ್ಯಾರೆಕ್ಟರ್ ಚಪ್ಪರ್ ತರ ಇರ್ಬೇಕು. ಯಾಕಂದ್ರೆ ಮಾಡೋದು ಈಸಿ ನಂಗೆ.
ಜೈಲರ್ ಒಬ್ರು ವಿಲನ್ ಮಾಡಿದಾರಲ್ಲ.
ಹೌದೌದು,
ಆ ತರ ಕ್ಯಾರೆಕ್ಟರ್ ಮಾಡ್ಬೇಕು. ಈಗ ನನಗಿರೋ ಬಾಡಿಗೆ ನನ್ಗೆ ಇವ್ರ ತರ ಕ್ಯಾರೆಕ್ಟರ್ ಸತ್ರು ಮಾಡಕ್ಕಾಗಲ್ಲ ಅದು. ನನ್ ಬಾಡಿಗೆ ಏನಿದೆ, ನನ್ನ ಬಾಡಿ ಲ್ಯಾಂಗ್ವೇಜ್ ಏನಿದೆ, ನನಗೆ ಅದು ಮಾಡ್ಬೇಕಂತ. ನನ್ ಕಾಮಿಡಿ ನನಗೆ ನಮ್ಮ ಅಮ್ಮನೇ ಕೇಳ್ತಾ ಇದ್ರು, ಹೆಂಗ್ ಕಾಮಿಡಿ ಅನ್ನೋದೇ ಮರ ನೀನು ಅಂತ. ಸಿಕ್ಕಾಪಟ್ಟೆ ಸೀರಿಯಸ್. ನಮ್ಮ ಮನೇಲಿ ಸೀರಿಯಸ್ ಆಗಿರ್ತಿದ್ದೆ, ಎಲ್ಲ ಕಡೆ ಕಾಲೇಜಲ್ಲೆಲ್ಲ ಸೀರಿಯಸ್ ಆಗಿ.
ಹ್ಮ್ ಹ್ಮ್ ಹ್ಮ್
ಬಟ್ ಹುಡುಗರು ಹುಡುಗರು ಸಿಕ್ಕಿದಾಗ ಕಾಮಿಡಿ ಮಾಡ್ಕೊಂತ ಇದ್ವಿ, ಅದೆಲ್ಲ ಮಜಾ ಇತ್ತು.
ಫನ್
ನಾಟಕ ಮಾಡ್ತಿದ್ವಿ.
ಹ್ಮ್
ನೀವು ನಂಬಲ್ಲ, ನಾನು ಈ ಮಾಡಿರೋ ಎಲ್ಲಾ ನಾಟಕದಲ್ಲೂ ನಾನು ವಿಲನೇ ಮಾಡಿರೋದು.
ಹ್ಮ್
ಪ್ರತಿ ನಾಟಕದಲ್ಲೂ ನಾನು ವಿಲನೇ ಮಾಡಿರೋದು. ನನಗೆ ಇವಾಗಲೂ ಅದು ಹೆಂಗ್ ಕಾಮಿಡಿ ಏನಾಗ್ಬಿಟ್ಟು
ಅಂದ್ರೆ ಏನ್ ಪೌರಾಣಿಕ ಪಾತ್ರನ ಇಲ್ಲ ನಾರ್ಮಲ್ ಹೆಂಗೆ?
ಸಾಮಾಜಿಕ, ಪೌರಾಣಿಕ, ಎನಿ ಯಾವ್ದು ಮಾಡಿದ್ರು. ಪೌರಾಣಿಕ ಮಾಡಿದೆ ಅಂದ್ರೆ ಹಿರಣ್ಯ ಕಶಿಪು, ಈ ಯಾರು ದುರ್ಯೋಧನ, ಈ ತರ ಎಲ್ಲ ಮಾಡ್ತಿದ್ವಿ.
ಬಿಡಿ ಒಂಡೆ ಎಲ್ಲ ನೋಡೋಣ.
ಯಾವ್ದು?
ಒಂದು ಪೌರಾಣಿಕದಲ್ಲಿ ಒಂದು ವಿಲನ್
ಅಯ್ಯೋ ಅಯ್ಯೋ ಅಯ್ಯೋ, ಎಂತ ಟೈಮಲ್ಲಿ ಕೇಳ್ಬಿಟ್ರಿ. ಎಷ್ಟು ವರ್ಷ ಸಾಮಾನ್ಯ ಒಂದು ಆಯ್ತು, ಒಂದು 10 ವರ್ಷ ಆಯ್ತು. ಇವಾಗ ನನ್ನ ಕೈಯಲ್ಲಿ
ಒಂದ್ ಎರಡ್ ಲೈನ್ ಹೆಂಗ್ ಬರುತ್ತೆ ನೋಡೋಣ.
ಟೆಸ್ಟ್ ಮಾಡ್ತಿರೋದು ನಿಜವಾಗ್ಲೂ ಮಾಡ್ತಿದ್ರ ಇಲ್ವಾ ಅಂತ
ನನ್ನ ಈಗ ಅಲ್ರಿ, ಆ ಹಿರಣ್ಯ ಕಶಿಪು ಹೇಳ್ದೆ ಹೇಳ, ಯಾರು ಕೇಳಿದ್ರು ಹೇಳ್ತಾರೆ, ನಾನ್ ಹೇಳೋದು
ಇದಕ್ಕಾದ್ರೂ ಹೇಳ್ಬೇಕು.
ಈಗ ಹುಲಿ ಹೇಳಿದ್ರೆ ಹೆಂಗಿರುತ್ತೆ, ಕಾರ್ತಿಕ್ ಹೇಳಿದ್ರೆ ಹೆಂಗಿರುತ್ತೆ? ಈಗ ಕಾರ್ತಿಕ್ ಈಗ ಒಂದಷ್ಟು ಸೆಗ್ಮೆಂಟ್ಗಳೆಲ್ಲ ನೋಡಿರ್ತೀವಿ.
ಹೋಲಿ ಬಿಡಿ, ನೆನಪು ಮಾಡ್ಕೊತೀನಿ, ಆಮೇಲೆ ನೆನಪು ಮಾಡ್ಕೊಂಡು ಗ್ಯಾಪ್ ಕೊಡಿ, ನೆನಪು ಮಾಡ್ಕೊಂಡ್ರು ಹೇಳ್ಬೇಕಲ್ಲ ನಾನು.
ಗ್ಯಾಪ್ ಕೊಡಿ ಒಂಚೂರು. ಏನೋ ಫ್ಲೋ ಅಲ್ಲಿ ಹೇಳಿದಾರೆ ಬಿಡಿ, ಹೋಗ್ಲಿ ಪಾಪ.
ಅಲ್ಲಲ್ಲ, ಇವಾಗ ನಾನು ಯಾವ್ದು ಮ್ಯಾಕ್ ಬೆತ್ ಮಾಡ್ತಾ ಬ್ಯಾಂಕೋ ಮಾಡ್ತಿದ್ವಿ, ಬ್ಯಾಂಕೋ ಕ್ಯಾರೆಕ್ಟ್ರು. ಸೊ ಎಲ್ಲ ನೆಗೆಟಿವ್ ಮಾಡ್ಕೊಂಡಿದ್ವಲ್ಲ. ನನ್ ಕಾಮಿಡಿ ಏನಾಗಿರೋದೇ ಈಗ ಕಾಮಿಡಿ ಈಗ 8 ವರ್ಷ ಆಯ್ತು ನಾನು ಕಾಮಿಡಿ ಮಾಡ್ತಾ. ಸೊ ಅವ್ನು 8 ವರ್ಷ ಆಯ್ತು.
ಹ್ಮ್
ನೀವು ಸಡನ್ ಆಗಿ ಕೇಳಿದ್ರೆ ನಾನು ಹೆಂಗೆ ಹೇಳಿ, ಓಕೆನಾ?
ಓಕೆ ಓಕೆ.
ಅದಕ್ಕೆ ಈಗ ಹಿರಣ್ಯ ಕಶಿಪುದು ಎಲ್ರಿಗೂ ಎಲ್ರು ಬಾಯಲ್ಲೂ ಇರ್ತಾರೆ, ಎಲ್ಲರೂ ಪ್ರಾಕ್ಟೀಸ್ ಮಾಡಿರಲ್ಲ. ಆದ್ರೆ ರಾಜ್ಕುಮಾರ್ ಮಾಡಿದಾಗ್ಲೇ ಎಲ್ಲರೂ ನಾನೊಂದ್ಸರಿ ಹೇಳೋಣ, ಅದು ಒಂದು ಫ್ಲೋಲ್ ಇಷ್ಟುದ್ದ ಡೈಲಾಗ್ ಇದೆ.
Correct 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 correct.
So ಏನದು, ಹಾ, ನಾನು ಯಾರು, ಕಶ್ಯಪ ಬ್ರಹ್ಮನ, ನಿಮ್ಗೆ ಬರ್ತದೆ ನೋಡಿ, ನಾನು ಯಾವ್ದು ಹೇಳೋದು,
ನಾನ್ ಯಾರು? ಕಶ್ಯಪ ಬ್ರಹ್ಮನ ಮಗ. ಆಕ್ಟರ್ ಹೇಳಿದಾಗ ಚೆನ್ನಾಗಿರುತ್ತೆ, ಆಂಕರ್ ಹೇಳಿದ್ರೆ ತೂಕ ಇರುತ್ತೆ, ಆಕ್ಟರ್ ಹೇಳಿದ್ರೆ ತೂಕ ಇರುತ್ತೆ.
ನಾ ಏನಿಲ್ಲ
ಒಟ್ಟಲ್ಲಿ ಒಂದೊಂದು ಸೀರಿಯಸ್ ರೋಲ್ ಮಾಡ್ಬೇಕು ನಿಮ್ಗೆ ಅನ್ನೋದು ಒಂದು ಆಸೆ ಇದೆ.
ಮಾಡ್ಬೇಕು ಅಂತ ಮಾಡಿದೀನಿ.
ಹ್ಮ್ ಹ್ಮ್ ಅದು ಸ್ಕಿಟ್ಗಳೆಲ್ಲ ನೋಡಿದ್ವಿ, ಸ್ಕಿಟ್ಗಳಲ್ಲೆಲ್ಲ ಸೀರಿಯಸ್ ಮಾಡಿದ್ದಾರೆ, ಅಳಿಸಿದ್ದಾರೆ ಜನಗಳನ್ನ, ನಗ್ಸಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ.
ಬಟ್ ಹಾ
ಬಟ್ ಅದು ಬಿಗ್ ಸ್ಕ್ರೀನ್ ಅಲ್ಲಿ ಬರ್ಬೇಕು ಆ ತರ ಒಂದು ಕ್ಯಾರೆಕ್ಟರ್ ಅಂತ ಒಂದು ಆಸೆ ಅಂತ ಇರುತ್ತೆ ಅಲ್ವಾ?
ಆ ತರ
ಅದು ಈಗ ನಾವು ಒಬ್ರನ್ನ ಇಂಥದಕ್ಕೆ ಅಂತ ಒಂದು ಸ್ಟಿಕ್ ಮಾಡ್ಬಿಟ್ರೆ ಅದೇ ಆಗ್ಬಿಡುತ್ತೆ.
ಬ್ರ್ಯಾಂಡ್ ಮಾಡಬಾರ್ದು.
ಓಕೆ, ಇವರಿಂದ ಬರೀ Comedy comedy comedy.
ಕರೆಕ್ಟ್ ಕರೆಕ್ಟ್.
ಇವರಿಂದ ಈಗ ನೀವು ಅವಾಗ್ಲೇ ಹೇಳ್ದಂಗೆ ಈಗ ಮಾಸ್ ಅಂತ ಬಂದಾಗ ಬರೀ ಹೊಡಿಬೇಕು, ಅದೇ ಮಾಡ್ಬೇಕು.
ಹೌದು
ಈಗ ನಿಮ್ಮಲ್ಲೂ ಬೇರೆ ಇರುತ್ತೆ, ನಾನು ಆಕ್ಟರ್ ಆಗಿ ಪ್ರೂವ್ ಮಾಡ್ಕೋಬೇಕಂದ್ರೆ ಬೇರೆದ್ ಮಾಡ್ಬೇಕು, ಬಟ್ ಆ ಥರ ಒಂದು ಆಪರ್ಚುನಿಟಿಗಳು ಬರ್ಬೇಕಾಗತ್ತೆ.
ಹೌದೌದು,
ಆ ಥರ ಒಂದು ನೀವು ಹೇಳ್ದಂಗೆ ಪ್ರೊಜೆಕ್ಟ್ ಮಾಡಬಾರ್ದು ಒಂದಕ್ಕೆ ಅಂತ.
ಕರೆಕ್ಟ್. ಅಂದ್ರೆ ಕೇಳ್ಬೇಕಲ್ಲ ಅವ್ರಿಗೂ ಆರ್ಟಿಸ್ಟ್ ಆಗಿ ಏನ್ ನಿಮ್ ಇಷ್ಟ ಅಂತ. ಇಲ್ಲ ಅದ್ ಇದಾಗಲ್ಲ ಅಲ್ಲಿ, ಇದು ಕೊಟ್ಟಿದ್ದೀವಿ ನೀವು ಮಾಡಿ, ನಿಮ್ ಪೇಮೆಂಟ್ ಇಷ್ಟು ನೀವು ಮಾಡಿ ಅಷ್ಟೇ, ಈ
ಹೌದು
ಅಷ್ಟೇ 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 ಅಷ್ಟೇ.
ಅಷ್ಟ ಆಗ್ತಿರೋದು.
Correct correct correct.
ನಮ್ಮಲ್ಲೂ ತುಂಬಾ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ನನ್ಗೆ ಇವ್ರು ಗೊತ್ತೇ ಇರ್ಲಿಲ್ಲ, ನನ್ ಜೊತೆ ವರ್ಕ್ ಮಾಡಿದ್ಮೇಲೆ ಅಲ್ವಾ ಗೊತ್ತಾಗಿದ್ದು,
ಹೌದು
ಹ್ಮ್
ನಾವಿಬ್ರು ಮಾತಾಡ್ದಾಗ್ಲೇ ಗೊತ್ತಾಗಿತ್ತಲ್ಲ.
ಹ್ಮ್ ಹ್ಮ್
ಸೊ ನಾನು ಅದಕ್ಕೆ ನಾನು ನೆಕ್ಸ್ಟ್ ಸಿನಿಮಾ ಏನಾದ್ರು ನಾನು ಪ್ಲಾನ್ ಮಾಡ್ತಿದ್ದಾಗ ತಲೆಯಲ್ಲಿ ಇರ್ತಾರೆ. ಆ ತರ ಅದು ಒಂದ್ ಬಾಂಡಿಂಗ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೋಡಿ, ನೆಕ್ಸ್ಟ್ ಸಿನಿಮಾದಲ್ಲಿ ಒಂದು ತಲೆಯಲ್ಲಿ ಹಾಕೊಂಡು ನಿಮ್ಗೊಂದು ಬೇರೆ ಕೊಡ್ತಾರೆ ಅಂತ.
100%. ನಾನು ಪ್ರತಿ ಸಿನಿಮಾ ಮಾಡ್ಬೇಕಾದ್ರೂ ಯೋಚನೆ ಮಾಡ್ತೀನಿ, ಅಪ್ಪ ಈ ಸಿನಿಮಾದಿಂದ ಇನ್ನೊಂದ್ 4 ಸಿನಿಮಾ ಸಿಕ್ಕಿದ್ರೆ ಸಾಕಪ್ಪ ಅಂತ.
ಹ್ಮ್ ಹ್ಮ್ ಈ ಸಿನಿಮಾ ಎಷ್ಟು ಸ್ಪೆಷಲ್ ಆಗುತ್ತೆ ನಿಮ್ಗೆ Hiranya?
ಅಂದ್ರೆ ಒಬ್ಬ ಕಳ್ಳನ್ ಕ್ಯಾರೆಕ್ಟರ್ ನಾನು ಎಲ್ಲೂ ಮಾಡಿಲ್ಲ, ಸಿನಿಮಾ ಅಂತ ಬಂದ್ರೆ ಎಲ್ಲೂ ಮಾಡಿರ್ಲಿಲ್ಲ. ಕಾಮಿಡಿ ಮಾಡೋಕೆ ನಿಮ್ಗೆ ಈಗ ಕುಡುಕ ಅದು ಇದು ಎಲ್ಲ ವೆರೈಟಿ ಸಿಗುತ್ತೆ. ಕಳ್ಳನ್ ಕ್ಯಾರೆಕ್ಟರ್ ಒಂದು ಮಜಾ ಇರೋ ಕ್ಯಾರೆಕ್ಟರ್.
ಹ್ಮ್
ಸೊ ಇದ್ರಲ್ಲಿ ಒಂದು ಒಬ್ಬ ಕಾರ್ ಕಳ್ಳನ್ ಕ್ಯಾರೆಕ್ಟರ್ ತುಂಬಾ ಸ್ಪೆಷಲ್ ಆಗಿದೆ, ಇಲ್ಲಿ ಮಾಡದೇ ಇರೋ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಸೊ ತುಂಬಾ ತುಂಬಾ ಸೀರಿಯಸ್ ಆಗಿ ನಗುನೇ ಬರ್ದೇ ಇರೋ ವ್ಯಕ್ತಿ ಮುಂದೆ ನಾವೇನೋ ಏನೋ ಮಾಡಕ್ ಟ್ರೈ ಮಾಡ್ತೀವಲ್ಲ, ಅದು ಸ್ಪೆಷಲ್. ಈಗ ನಾವು ಇನ್ನೊಬ್ಬ ಕಾಮಿಡಿಯನ್ನು ಸೇರ್ಕೊಂಡು, ನಾನು ರಂಗಣ್ಣ ರಘು ಸಾರು, ನಾವು ಆರಾಮ್ಸೆ ಮಾಡ್ಬೋದು.
ಹೌದು ಹೌದು ಹೌದು.
ಇವು ಇಂಥ ಕ್ಯಾರೆಕ್ಟರ್ ಎದುರುಗಡೆ ಮಾಡೋದಿದೆಯಲ್ಲ, ತುಂಬಾ ಚಾಲೆಂಜಿಂಗ್ ಆಗೇ ಇತ್ತು ಅದು ನಮ್ಗೆ.
ಹ್ಮ್ ಹ್ಮ್ ಸರ್, ನಿಮ್ಗೆ ಎರಡು ಸಿನಿಮಾ ಆಯ್ತು. ನೆಕ್ಸ್ಟ್ ಸಿನಿಮಾ ಇದೊಂದು ಪವರ್ ಪ್ಯಾಕ್ ಸಿನಿಮಾ, ಒಂದೊಳ್ಳೆ ಕಂಟೆಂಟ್ ಇಟ್ಕೊಂಡ್ ಬರ್ತಿರುವಂತ ಸಿನಿಮಾ, ಎಷ್ಟು ಸ್ಪೆಷಲ್ ಆಗುತ್ತೆ ಜುಲೈ 19ನೇ ತಾರೀಕಿಗೆ?
ಒಳ್ಳೆ ಕಂಟೆಂಟ್ನ ನಂಬಿದೀವಿ. ಎಂಡ್ ಆಫ್ the day ಕಂಟೆಂಟೇ main. ನನಗೆ ತುಂಬ ಕಂಟೆಂಟ್ನ ನಂಬ್ತೀನಿ ನಾನು. ಸೊ ಯಾವತ್ತೂ ಮಾಡದೇ ಇರೋದೊಂದು ಪಾತ್ರ, ವಿಭಿನ್ನ ಪಾತ್ರ. ನೀವು Rajvardhan ನ ಈ ಥರನೂ ನೋಡ್ಬೋದು, ಇವನು ಇದನ್ನೂ ಮಾಡ್ತಾನೆ, ಕೇಪಬಲ್ ಇದ್ದಾನೆ ಅನ್ನೋ ಥರದ್ದು ಒಂದು ಪಾತ್ರ ತುಂಬಾ ಸ್ಪೆಷಲ್ ಆಗತ್ತೆ ನನಗೆ. ಅಂದ್ರೆ ಪ್ರತಿಯೊಂದು ಪಾತ್ರಗಳನ್ನ ನಾವು ಸೆಲೆಕ್ಟ್ ಮಾಡಿ ಮಾಡಿರ್ತೀವಲ್ಲ, ತುಂಬಾ ಹೋಮ್ವರ್ಕ್ ಇದೆ ಅದರಿಂದ, ತುಂಬಾ ಕಷ್ಟ ದಿನಗಳಿದೆ ಆಕ್ಚುಲಿ ಅದರಿಂದ. ಲೆನ್ಸ್ ಎಲ್ಲ ಹಾಕಿ ಫೈಟ್ಸ್ ಎಲ್ಲ ನಿಮ್ಗೆ ಬೇರೆ ತರನೇ ಇದೆ. ಒಂದೊಂದು ಫೈಟು ನಾನು ಒಂದು 10-10 ದಿನ 12-12 ದಿನ ಮಾಡಿದೀವಿ.
ಇಡೀ ಸಿನಿಮಾದಲ್ಲಿ ಫೈಟ್ ಸಖತ್ ಪ್ಲಸ್ ಆಗತ್ತೆ. ಏನಕ್ಕೋಸ್ಕರ ಹೊಡಿತಾನೆ ಅವನು ಅನ್ನೋದೊಂದು ಬೇಕಲ್ಲ, ಒಂದು ತುಂಬಾ ಸ್ಟ್ರಾಂಗ್ ರೀಸನ್ ಇದ್ದಾನೆ, ಅವ್ನು ಏನಕ್ಕೆ ಹೊಡೆದಾಡ್ತಾನೆ, ಅವ್ನ ಲೈಫ್ನ ಏನಕ್ಕೆ ರಿಸ್ಕಲ್ಲಿ ಇಟ್ಕೊಂಡು ಇದು ಮಾಡ್ತಾನೆ ಅಂತ. ಸೊ ಆಟೋಮೆಟಿಕ್ ಆಗಿ ಆ ಪಾತ್ರ ಅನ್ನೋದೇ ತುಂಬಾ ಚೆನ್ನಾಗಿದೆ. ಸೊ ಆ ರೀತಿಲಿ Hiranya ಸಿನಿಮಾ ಸ್ಪೆಷಲ್ ಆಗತ್ತೆ. ಸುಮಾರು ವರ್ಷ ಬಿಟ್ಕೊಂಡು ನೋಡಿದ್ರು ನಾನು ಅವತ್ತು Hiranya ಅಂತ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ, ನೆಕ್ಸ್ಟ್ ನಾನು ಯಾವುದೇ ಆಕ್ಷನ್ ಯಾವುದೇ ನೆಗೆಟಿವ್ ಶೇಡ್ ಮಾಡ್ಬೋದು, ಅದಕ್ಕೊಂದು ಬೇಸ್ ಆಗತ್ತೆ. ಇದು ನೆನಪಲ್ಲಿ ಉಳಿಯತ್ತೆ, ನನಗಂತೂ ಉಳಿಯತ್ತೆ, 100% ಉಳಿಯತ್ತೆ.
ನೆನಪಲ್ಲಿ ಉಳಿಬೇಕು ಅನ್ಸುತ್ತೆ.